ತಮಿಳ್ನಾಡು ದೇವರ ಬೆಟ್ಟ ಅಂತ ಪ್ಲೇಸ್ ಐತೆ. ನಾನು ಮತ್ತೆ ಚಿಂಕು ಮನೆಯವರು ಎಲ್ಲ ರೆಡಿಯಾಗಿ ಹೋಗ್ತಿದ್ದೀವಿ ನೋಡ್ರಿ. ಚಿಂಕು ರೆಡಿಯಾಗಿ ಕೂತವನೆ. ನೋಡೋಣ, ಒಂದು ರೌಂಡು ತಮಿಳ್ನಾಡಿಗೆ ಹೋಗೋಣ ಬರ್ರಿ. ಒಂದು ಹೆಲ್ಮೆಟ್ಟು, ಗ್ಲೌಸು ಫುಲ್ ರೆಡಿ ಆಗಿಬಿಟ್ಟಿದ್ದೀನಿ ನಾನು. ಹ್ಞೂ ಚಲೋ, ಫೈನಲಿ ಎಲ್ಲ ಫುಲ್ ರೆಡಿಯಾಗಿ ಗಾಡಿ ಪಂಚರ್ ಹಾಕ್ಸ್ಕೊಂಡ್ ಬಂದು ಇಲ್ಲಿ ನಿಂತಿದ್ದೀನಿ. ಇನ್ನೇನು ಹೊರಡದೆ. ಸ್ವಲ್ಪ ಕ್ಲೌಡ್ ಹಂಗೆ ಐತೆ, ಮಳೆ ಬರುತ್ತೆ ಏನು ಮಾಡೋದು ಗೊತ್ತಿಲ್ಲ, ನೋಡೋಣ. ಫುಲ್ಲು ನಾವಂತೂ ರೆಡಿಯಾಗಿ ಹೊಂಟಿದ್ದೀವಿ. ಮಳೆ ಬರುತ್ತೋ ಏನು ಮಾಡುತ್ತೋ ಗೊತ್ತಿಲ್ಲ. ಹೆಲ್ಮೆಟ್ ಹಾಕೋ. ಎರಡೂವರೆ ಲೀಟ್ರ್ ನೀರು ತೊಗೊಂಡಿದ್ವಿ. ಏನಕ್ಕೆ ಗೊತ್ತೇ ಇಷ್ಟು ದೊಡ್ಡ ಕ್ಯಾನು ಹಿಡ್ಕೊಳಕ್ಕೆ ಗೊತ್ತೈತೆ, ಕೈಯಲ್ಲಿ ಇಟ್ಕೊಂಡು ಕೂತ್ಕೋಬೇಕಷ್ಟೇ. ಆತು.
ವೇಟ್.
ಇದು ಮನೆಯಿಂದ ಮೂವತ್ತು ಜಿಗಣಿ ಕಡೆಯಿಂದ ತೋರಿಸೈತೆ ಮ್ಯಾಪ್ ಇದು. ಬೊಮ್ಮಸಂದ್ರ ಈ ಕಡೆ ಐತೆ. ಜಿಗಣಿಯಿಂದನೂ ಹೋಗ್ಬೋದು ಅನ್ಸುತ್ತೆ, ನೋಡೋಣ. ವೀರಬಗ್ಗೆ ಅದಾನೆ ಮುಂದೆ. ರೋಡ್ ಮಾತ್ರ ಚಿತ್ತಲ್ ಪತಲ್ ಆಗೈತೆ, ಮಳೆ ಬಂದೆಲ್ಲ ಫುಲ್ಲು ರೋಡೇ ಎಕ್ಕುಟ್ಟು ಹೋಗ್ಬಿಟ್ಟೈತೆ ನೋಡ್ರಿ. ಮಕ್ಕಳು ರೋಡು ಮಾಡಲ್ಲ ಅಂತಾರೆ, ಸಾಯ್ತಾರೆ. ಇರಪ್ಪ ಇರಪ್ಪ ಸಾಯ್ತಾರೆ ಅವನು ಮುಂದೆ ಬರಕ್ಕೆ ನೋಡ್ರಿ. ಫುಲ್ಲು ಚಿತ್ತಲ್ ಪತಲ್ ರೋಡ್ ನೋಡ್ರಿ. ರೇಷನ್ ತರಕ್ಕೆ ಇವ್ನು ಇಲ್ಲೇ ಇರ್ಬೋದೇ ನೋಡು. ರೇಷನ್ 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 ತರ್ತಾರ ಅಲ್ಲೇ. ಅವ್ನು ಪಾಪ ಅಲ್ಲೇ ನಿಂತಾರ. ವಿಶ್ವಲ್ ಅಲ್ಲೇ ಅಲ್ಲೇ ಬನ್ನ. ಬಿಡು ಬಿಡು, ಫೋನ್ ಹಾಕೊಂಡ್ ಬಿಡು ಆಮೇಲೆ. ಬೆಂಗಳೂರಲ್ಲಿ ಈ ತರ ಆಫ್ ರೋಡ್ ಮಾಡ್ಬೋದು ನೋಡ್ರಿ ರೀ. ಯಾವ ತರ ಐತ್ ನೋಡ್ರಿ ಗುಂಡಿ. ಹಂಗೆ ಒಳಗಡೆ ಸತ್ತೋದ್ರೆ ಮಣ್ಣು ಹಾಕಿದ್ರೆ ಸಾಕು, ಮುಚ್ಚಾಕ್ಬಿಡ್ಬೋದು ಹಂಗೆ. ಗುಂಡಿ ಇದಾವ ಗುಂಡಿಗಳು, ಇಂಥ ಗುಂಡಿಗಳೆಲ್ಲ ಎತ್ತಿಸ್ಕೊಂಡು ಹೋಗಿ ರೀಚ್ ಆಗೋಷ್ಟರಲ್ಲಿ ಮಳೆನೇ ಬಂದ್ಬಿಡುತ್ತೆ. ಈಗ ನಾವು ಜಿಗಣಿ ಕಡೆಯಿಂದಲೇ ಹೋಗ್ತಿದ್ವಿ, ಯಾಕಂದ್ರೆ ಜಿಗಣಿಯಿಂದ ನಮ್ಗೆ ಆಲ್ರೆಡಿ ರೋಡ್ ಗೊತ್ತು. ಜಿಗಣಿಯವ್ರಿಗೆ ಆರಾಮಾಗಿ ಹೋಗ್ಬೋದು, ಯಾಕಂದ್ರೆ ಅಲ್ಲಿ ಐತೆ ರೋಡು ಐತೆ. ಜಿಗಣಿ ರೋಡು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಹಾಳಾಗೈತೆ. ಆರಾಮಾಗಿ ಹೋಗೋಣ.
ಗ್ಲೌಸ್ ಒಂದು ತಂದಿದ್ದೀನಿ, ನಿಮ್ಗೆ ಹೇಳೋದೇ ಮರ್ತೋಯ್ತು ನೋಡಿ. ಈ ಥರ ಇದೆ ಗ್ಲೌಸು. ಬರೀ ಸೆವೆನ್ ಫಿಫ್ಟಿ ಕೊಟ್ಟಿರೋದು ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ. ಬೇಕಾ ನೀವು ಆರ್ಡರ್ ಮಾಡ್ಕೋಬೋದು. ವರ್ತೆ ಐತೆ ನೋಡಿ, ಈ ಥರ ಇದೆ, ಕಂಫರ್ಟೇಬಲ್ ಆಗಿದೆ ಅಷ್ಟೇ, ಮಸ್ತಾಗಿದೆ.
ಕ್ಯಾಟ್ ನೋಡಂಗಂತ ಗಾಡಿ ನಿಲ್ಲಿಸ್ಬಿಟ್ಟಾರ ನೋಡ್ರಿ ಇಲ್ಲಿ. ಏ ಇಲ್ಲ, ಬೆಕ್ಕ ಹೆಂಗ್ ಮಾತಾಡತ್ತೆ? ಯಾವ ಬೇಕು ಮಾತಾಡುತ್ತೆ, ಯಾವ್ದು ಮಾತಾಡಲ್ಲ. ಅಯ್ಯೋ ನೋಡ್ರಿ, ಬರೋ ದಾರಿಲಿ ಇದೊಂದು ಕೆರೆ ತರ ಐತೆ, ಬಟ್ ಕ್ಲೌಡ್ ಮಾತ್ರ ಮಸ್ತಾಗೈತೆ ನೋಡ್ರಿ. ಇವತ್ತು ಮಳೆ ಬಂದಿಲ್ಲ ಅಂದ್ರೆ ಮಸ್ತಾಗಿರುತ್ತೆ ನೋಡಿ. ನಮ್ ಬಿ ಜೆ ಪಿ ಫ್ಲವರ್ ನೋಡ್ರಿ, ಎಲ್ಲಾ ಕಡೆ ಐತೆ.
ಫೈನಲ್ ಆಗಿ ನೋಡ್ರಿ ಕಾಣಿಸ್ತಿದೆ ದೇವರ ಬೆಟ್ಟ. ಬಂದೇ ಬಿಟ್ವಿ ಆಲ್ರೆಡಿ ಪ್ಲೇಸ್ಗೆ. ಈ ರೋಡ್ ಮತ್ತು ಚೆನ್ನಾಗಿದೆ, ಈ ರೋಡ್ ಬಗ್ಗೆ ಏನು ಮಾತಾಡೋಂಗಿಲ್ಲ. ನೋಡಿ ಅಕ್ಕಪಕ್ಕ ಯಾವ ಥರ ಮಾವಿನ ಹಣ್ಣು ಇದ್ದಾವೆ ಅಂದರೆ ಫುಲ್ಲು ಅಂದರೆ ಫುಲ್ಲು ಸೀಸನ್ ಅಲ್ಲ ಈಗ, ಅಕ್ಕಪಕ್ಕ ಫುಲ್ಲು ಮಾವಿನ ಹಣ್ಣೇ ಇದ್ದಾವೆ. ಹೋಗ್ಬೇಕಾದ್ರೆ ಒಂದೆರಡು ಕಿತ್ಕೊಂಡು ಹೋಗೋಣ, ಏನಂತೀರಾ?
ನೋಡ್ರಿ, ನಾವ್ ಇಲ್ಲಿ ಹತ್ಕೊಂಡು ಹೋಗ್ಬೇಕು ಮೇಲೆ ಇವಾಗ.
ಗಾಡೀಲಿ ಹಾಕಿ ಪ್ಲೇಸ್ ತೋರಿಸ್ತೀನಿ ಯಾವ ಥರ ಇದೆ ಪ್ಲೇಸ್ ನೋಡ್ರಿ. ಮೇಲೆ ಫುಲ್ಲು ಸ್ಟೆಪ್ಸ್ ಇದೆ ಅಲ್ಲಿ ಫುಲ್ಲು. ಇಲ್ಲೆಲ್ಲ ನೋಡೋ ಫುಲ್ ಮಾವಿನ ಹಣ್ಣೆ ಇದಾವೆ ಸಿಕ್ಕಾಪಟ್ಟೆ. ನೋಡಿ ಹೆಂಗೆ ಕೂತವನು ಇಲ್ಲಿ ಒಳಗಡೆ. ಬೆಂಗಳೂರಿಂದ ಕರೆಕ್ಟಾಗಿ ನಿಮಗೆ ಒಂದು ಟ್ವೆಂಟಿ ಫೈವ್ ತರ್ಟಿ ಕಿಲೋಮೀಟ್ರ್ ಆಗುತ್ತೆ ಸರೌಂಡಿಂಗ್. ಬರ್ಬೋದು, ಆರಾಮಾಗಿ ಬರ್ಬೋದು. ವೆದರ್ ಮಾತ್ರ ಮಸ್ತಾಗೈತೆ. ನಿನ್ನೆ ಮೊನ್ನೆ ಮಳೆ ಬಂದು ಕ್ಲೈಮೇಟ್ ಎಲ್ಲ ನೋಡ್ರಿ ಹಿಂಗೆ ಈ ಥರ ಗ್ರೀನ್ ಗ್ರೀನ್ ಐತೆ ಫುಲ್ ಎಲ್ಲ ಕಡೆ, ಬಿಸಿಲಿಲ್ಲ, ಆರಾಮಾಗಿ ಬರ್ಬೋದು. ಸ್ಟೆಪ್ಸು ಬೇಕಾದ್ರೆ ನೋಡ್ರಿ ಹೆಂಗಿದೆ, ಹತ್ತಕ್ಕಾಗಲ್ಲ ಫುಲ್ಲು. ಒಂದಿಷ್ಟು ಎಷ್ಟೇ ಸ್ಟೆಪ್ಸ್ ಇದು ಅಲ್ಲೇನೋ ಬರ್ದಿದ್ರು ಅನ್ಸುತ್ತೆ, ನೋಡಿಲ್ಲ. ಸ್ಟೆಪ್ಸ್ ಇದೆ ಫುಲ್ ಇದು, ಗಾಡಿ ಗಾಡಿ ಏನು ಬರಲ್ಲ, ಗಾಡಿ ಸೈಡ್ ಹಾಕಿ ನಡ್ಕೊಂಡು ಹೋಗ್ಬೇಕು ಫುಲ್ಲು. ಹತ್ತಾಗ್ತೀನಿ ನಿಂತವಳಲ್ಲಿ ಅದು. ನಾವು ವಾಟರ್ can, ಬ್ಯಾಗಲ್ಲಿ ಚಿಪ್ಸು ಎಲ್ಲ ಇಟ್ಕೊಂಡು ಬರೋಕ್ಕಾಗಲ್ಲ. ಪ್ಲಾಸ್ಟಿಕ್ ತಂದರು ಹೆಂಗೆ ತೊಗೊಂಬಂದಿರ್ತಾರೆ ಹಂಗೆ ರಿಟರ್ನ್ ತೊಗೊಂಡೋಗ್ಬೇಕು ಪ್ಲಾಸ್ಟಿಕ್, ಎಲ್ಲಾಂದ್ರೂ ಬಿಸಾಕಕ್ಕೆ ಹೋಗ್ಬೇಡಿ. ಅಪ್ಪಬ್ಬ ಸಿಕ್ಕಾಪಟ್ಟೆ ಇದು ಹತ್ತಕ್ಕೆ ಆಗಲ್ಲ ಅನ್ಕೊಂಡೆ, ಅರ್ಧ ಬಂದೆ ಆಲ್ಮೋಸ್ಟ್ ಹತ್ರ ಹತ್ರ ಆಗ್ತಾ ಇಲ್ಲ ಹತ್ತೋದು ಕಷ್ಟ ಇದೆ ಹತ್ತೋದು ಸ್ವಲ್ಪ. ವಯಸ್ಸಿರ್ಬೇಕಾದ್ರೆ ಬರಬೇಕು, ವಯಸ್ಸಾದ್ಮೇಲೆ ಬಂದರೆ ಹತ್ತಕ್ಕಾಗಲ್ಲ ನೋಡ್ರಿ. ಈ ಥರದ್ದೆಲ್ಲ ಕಷ್ಟ ಆಗತ್ತೆ ಸಿಕ್ಕಾಪಟ್ಟೆ. ಅದಕ್ಕೆ ಹೇಳೋದು ವಯಸ್ಸಿರ್ಬೇಕಾದ್ರೆ ತಿರ್ಗಾಡ್ರಿ ಅಂತ. ವಯಸ್ಸಿರ್ಬೇಕು ಇರ್ಬೇಕಾದ್ರೆ ಮನೇಲಿ ಇರ್ತೀರಾ, ವಯಸ್ಸಾದ್ಮೇಲೆ ಸುತ್ತಾಡಕ್ ಹೋದ್ರೆ ಈ ಥರ ಬೆಟ್ಟ ಗಿಟ್ಟ ಹತ್ತಕ್ಕಾಗಲ್ಲ, ದೂರಿಂದ ನೋಡಿ ಮನೆಗೆ ಹೋಗ್ಬೇಕಾಗತ್ತೆ ಅಷ್ಟೇ.
ಮಳೆ ಬರುವ ಸಾಧ್ಯತೆ ಜಾಸ್ತಿ ಇದಾವೆ, ಏನ್ ಮಾಡೋದು ಗೊತ್ತಿಲ್ಲ. ಒದ್ದಾಡ್ಕೊಂಡು ಬರ್ತಾಳೆ ಮೇಲೆ. ಈ ತರ ಜಾಗಗಳಿಗೆ ನೀವು ವಯಸ್ಸಿರ್ಬೇಕಾದ್ರೆ ಬರ್ಬೇಕಾಗುತ್ತೆ. ಇದಕ್ಕಿಂತ ಕಠಿಣ ಇರೋ ಜಾಗಗಳಿದಾವಿನ್ನ, ಬಟ್ ವಯಸ್ಸಿರ್ಬೇಕಾದ್ರೆ ಈ ತರ ಬೆಟ್ಟ ಗಿಟ್ಟ ಹತ್ತಿ ಇಳಿದ್ರೇನೆ ಮಜಾ ಇರುತ್ತೆ. ವಯಸ್ಸಾದ್ಮೇಲೆ ಎಲ್ಲೂ ತಿರುಗಾಡಕ್ಕಾಗಲ್ಲ, ಈ ತರ ಬೆಟ್ಟಗಳು ಹತ್ತಕ್ಕಾಗಲ್ಲ. ನೋಡ್ರಿ ಯಾವ ತರ ಇದೆ ಬೆಟ್ಟ ಇದು. ಗಾಡಿ ಬಂದು ಅಲ್ಲಿ ಹಾಕಿದೀವಿ, ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ. ಫುಲ್ ಅಲ್ಲಿದೆ. ಇನ್ನೂ ಅರ್ಧ, ಇವಾಗ ಅರ್ಧ ಬಂದಿದೀವಿ, ಇನ್ನೂ ಅರ್ಧ ಹತ್ಬೇಕ್ರಿ. ಇನ್ನ ಸರಿಯಾಗಿದೆ. ವಾಟರ್ ಬಾಟ್ಲು, ಬ್ಯಾಗಲ್ಲಿ ಚಿಪ್ಸು, ಏನೋ ತಣ್ಣ ತಿನ್ನಕ್ಕೆ ಹಣ್ಣು ತಂದಿದ್ದೀವಿ. ಹಾಂ, ಇಷ್ಟು ಮೇಲೆ ಎತ್ಕೊಂಬರೋದು ಕಷ್ಟ. ಅಯ್ಯಪ್ಪ ಸ್ವಾಮಿ. ಹ್ಞೂ ಹ್ಞೂ ಜಾಗ ಮಾತ್ರ ಮಸ್ತಾಗೈತೆ. ಫೈನಲ್ ಆಗಿ ದೇವಸ್ಥಾನ ಹತ್ರ ಬಂದೇ ಬಿಟ್ವಿ ನೋಡ್ರಿ. ನೋಡ್ರಿ ದೇವಸ್ಥಾನ ಯಾವ ಥರ ಇದೆ ಅಂತ ಮೇಲೆ. ಇದೇ ದೇವಸ್ಥಾನ. ಕ್ಲೋಸ್ ಮಾಡೋರು ಅನ್ಸುತ್ತೆ ದೇವಸ್ಥಾನ. ಓ, ಬೀಗ ಹಾಕ್ಬಿಟ್ಟವ್ರೆ ನೋಡ್ರಿ ಇಲ್ಲಿ. ದೇವಸ್ಥಾನ ಓಪನ್ ಇಲ್ಲ, ಕ್ಲೋಸ್ ಮಾಡಿದ್ದಾರೆ. ದೇವಸ್ಥಾನ ಕ್ಲೋಸ್ ಆಗಿದೆ ಅನ್ಸುತ್ತೆ, ಯಾರಿಲ್ಲ. ಗಾಳಿ ಮಾತ್ರ ಮಸ್ತಾಗಿ ಬೀಸ್ತಿದೆ ಇಲ್ಲಿ, ಫುಲ್ ಜೋರಾಗಿದೆ. ನಾನು ಮಾತಾಡೋದು ಕೇಳಿಸುತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಜೋರು ಗಾಳಿ ಬೀಸ್ತಿದೆ ನೋಡ್ರಿ. ಇದೆಲ್ಲ ಕಲ್ಲು ಹೆಂಗ್ ಬಿಟ್ಬಿಟ್ಟವ್ರೆಲ್ಲ ಇಲ್ಲಿ ಫುಲ್ಲು. ಎಲ್ಲ ಏನೇನೋ ದೇವ್ರ ಹತ್ರ ಬೇಡ್ಕೊಂಡು ಈ ಥರ ಒಂದ್ರ ಮೇಲೆ ಒಂದು ಕಲ್ಲೆಲ್ಲ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಇಟ್ಕೊಂಡು ಇಟ್ಕೊಂಡು ಹೋಗಿದ್ದಾರೆ. ನಂಬಿಕೆ ಏನೋ ಒಂದು ಆಗುತ್ತೆ ಅಂತ. ಉಯ್ ಉಯ್ ನೋಡ್ರಿ ಇದೆಲ್ಲ ಫುಲ್ಲು, ಇದೆಲ್ಲ ಅದೆಲ್ಲ ಕರ್ನಾಟಕನೇ. ಈ ಕಡೆ ಹೋದ್ರೆ ಎಲ್ಲ ಫುಲ್ ತಮಿಳ್ನಾಡು ಇದು. ಇದೆಲ್ಲ ಫುಲ್ ತಮಿಳ್ನಾಡು. ಆ ಸೈಡ್ ಹೋದ್ರೆ ಫುಲ್ ಕರ್ನಾಟಕ ಆ ಕಡೆ. ಜಸ್ಟು ನಮಗೆ ಕರೆಕ್ಟಾಗಿ ಒಂದು ಟೆನ್ ಟು ಫಿಫ್ಟೀನ್ ಕಿಲೋಮೀಟರ್ ಹೋದ್ರೆ ಫುಲ್ ಕರ್ನಾಟಕ ಬನೇಟ ಗಾಡಿ ಸಿಕ್ಬಿಡುತ್ತೆ. ತಳಿದ್ರೆ ಬಿದ್ದೋಗ್ತಾರ ಐತೆ ಬಂಡೆ ಇದು ನೋಡ್ರಿ. ಇದ್ರ ಮೇಲೆ ಕೂತ್ಕೊಂಡು ಹಣ್ಣೆಲ್ಲ ತಿನ್ಕೊಂಡು ಹೋಗೋಣ ಬರ್ರಿ. ಓ, ಇದು ಆ ಬಂಡೆ ಮಸ್ತಾಗೈತೆ. ಓ ಮೈ ಗಾಡ್, ಬಟ್ ಅಲ್ಲಿ ಹೋಗೋದು ಹೆಂಗೆ ಅಂತ. ಗಾಳಿ ಮಾತ್ರ ಸರಿಯಾಗಿ ಬೀಸ್ತಾ ಇದೆ. ಗಾಳಿ ಫುಲ್ ಜೋರಾಗಿದೆ, ಲೈಟಾಗಿ ಮಳೆ ಬರ್ತದೆ. ಅಯ್ಯೋ ಗಾಡ್, ಬರ್ತಾ ಇಲ್ಲ ನೋಡ್ರಿ ಇಲ್ಲಿ.
ಈ ತರ ಜಾಗಗಳಿಗೆ ಬರಬೇಕು. ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀರಾ ನೋಡ್ರಿ, ಯಾವ ತರ ಇದೆ ಪ್ಲೇಸು. ಒಳ್ಳೆ ಗಾಳಿ, ಫ್ರೆಶ್ ಗಾಳಿ ಬರ್ತಿದೆ. ಫುಲ್ ಎಲ್ಲ ಕಾಡಿಂದ ಬರ್ತಿದೆ, ಪ್ಯೂರು ಗಾಳಿ ಬರ್ತಿದೆ. ಎಲ್ಲೂ ಸಿಟಿ ಅಂತ ಎಲ್ಲೂ ಕಾಣಿಸೋದಿಲ್ಲ ನಿಮ್ಗೆ, ಎಲ್ಲೂ ಸಿಟಿನೇ ಕಾಣಿಸಲ್ಲ ಅಕ್ಕಪಕ್ಕ. ಅದೆಲ್ಲ ಫುಲ್ಲು ಅದೇನಿದೆಯಲ್ಲ ಅದೆಲ್ಲ ನಮ್ಮ ಕರ್ನಾಟಕ, ಕರ್ನಾಟಕ ಕಾಡು ಅದೆಲ್ಲ ಫುಲ್ಲು. ಇದೆಲ್ಲ ಕರ್ನಾಟಕ ನೋಡಿ. ಬೆಂಗಳೂರು ಈ ಕಡೆ ಇದೆ ನೋಡಿ, ಕಾಣಿಸುತ್ತೆ ಈ ಕಡೆ ಇದೆ ಬೆಂಗಳೂರು. ಬಟ್ ಇದು ಫುಲ್ಲು ಇದು ಫಾರೆಸ್ಟ್ ಏರಿಯಾನೇ ಇದೆ ಇಲ್ಲಿ. ಈ ಕಡೆ ಎಲ್ಲ ಫುಲ್ ಫಾರೆಸ್ಟ್ ಏರಿಯಾ ಇದು ತಮಿಳ್ನಾಡು. ಈ ಕಡೆ ಎಲ್ಲ ತಮಿಳ್ನಾಡು. ಈ ಅಲ್ಲಿ ರೋಡ್ ಕಾಣಿಸ್ತದೆ ನೋಡಿ, ಇಲ್ಲಿ ಜೂಮ್ ಆಗ್ತೀವಿ. ಆ ಆ ರೋಡಿಂದ ಆ ಕಡೆ ಹೋದ್ರೆ ಫುಲ್ಲು ನಮ್ಗೆ ಬನ್ನೇರುಘಟ್ಟ ಕಾಡೇ ಕಾಣಿಸ್ಬಿಡುತ್ತೆ. ಮಸ್ತಾಗಿದೆ ಜಾಗ. ಫಸ್ಟ್ ಟೈಮ್ ಬಂದಿರೋದು ನಾನು, ಒಬ್ರು ಇಲ್ಲ ಜನ ಇಲ್ಲಿ ಬರ್ಬೋದು.
ನೋಡ್ರಿ ಅವ್ನು ಯಾವ ಥರ ನೋಡ್ತಾ ಇದ್ದಾರೆ ಮೇಲೆ ಬ್ಯಾಗಲ್ಲಿ ಕೂತು ಫುಲ್ ನೇಚರ್ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ.
ಅವ್ನು ಚಿಂಕು ಬೇರೆ ಆಟ ಆಡ್ಕೊಂಡು ಕೂತವನು ಇಲ್ಲಿ. ನೋಡೋಣ, ಇದೇನು ಮಳೆ ಬರೋ ಥರ ಇದೆ ಆ ಕಡೆ ಫುಲ್ಲು ನೋಡ್ರಿ, ಆ ಥರ ಮಳೆ ಬರೋ ಥರ ಆಗಿದೆ. ನಾವು ಇಳಿದ್ಬಿಟ್ಟು ಮಳೆ ಬಂದ್ರೆ ಹೋಗಕ್ಕೆ ಸೇಫಾಗಿ ಜಾಗ ಐತೆ. ಬಟ್ ಅಲ್ಲಿ ಕೆಳಗಡೆ ಕೂತ್ ಗಾಳಿ ಸಿಕ್ಕಾಪಟ್ಟೆ ಬೀಸ್ತೈತೆ, ಇಲ್ಲ ಆಗ್ತಿಲ್ಲ, ಸಿಕ್ಕಾಪಟ್ಟೆ ಜೋರ ಐತೆ ಗಾಳಿ. ಬಾ ಚಿಂಕು, ಅಲ್ಲಿ ಹೋಗೋಣ ಬಾ ಚಿಂಕು. ಅಲ್ಲಿ ಕೆಳಗಡೆ ಹೋಗ್ತೀನಿ ಈಗ. ಅಲ್ಲಿ ಗಾಡಿ ಲಾಕ್ ಮಾಡಿಲ್ಲ, ಬರೋ ಗದ್ದಲದಲ್ಲಿ ಹಂಗೆ ಬಂದ್ಬಿಟ್ಟಿವಿ, ಕೀ ಅಲ್ಲೇ ಬಿಟ್ಬಿಟ್ಟು. ಈ ಥರ ಆಗ್ತಾ ಒಂದೊಂದ್ಸತಿ ಏನು ಮಾಡೋಕ್ಕಾಗಲ್ಲ, ಇದ್ರೆ ಇರುತ್ತೆ, ಹೋದ್ರೆ ಹೋಗಿರುತ್ತೆ. ನಡಿ ನಡಿ ಬೇಗ ನಡಿ. ಪ್ಲೇಸ್ ಮಾತ್ರ ಚಿಂದಿ ಆಗಿದೆ, ಯಾರೊಬ್ರು ಇಲ್ಲ ನೋಡ್ರಿ. ಇವಾಗ ಸ್ವಲ್ಪ ಹೊತ್ತು ಮಳೆ ಬಂದು ಹೋಯ್ತು. ನೆಕ್ಸ್ಟು ಮುತ್ಯಾಲ ಮಾಡು ಹೋಗ್ತೀವಿ ಈಗ. ಅಲ್ಲಿ ನೀರು ಮಳೆ ಬಂದಿದೆ ಎರಡು ದಿವಸದಿಂದ, ನೀರು ಇದೆಯೋ ಎಲ್ಲ ಗೊತ್ತಿಲ್ಲ, ನೋಡೋಣ ಅಲ್ಲಿ ಹೋಗ್ಬಿಟ್ಟು ಮತ್ತೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ ಫ್ರೆಂಡ್ಸ್, ಮಳೆ ಬರೋ ಚಾನ್ಸ್ ಜಾಸ್ತಿ ಇದೆ, ಸುಮ್ಮನೆ ಹೋಗೋದು ಬೆಸ್ಟ್ ಅನ್ಸುತ್ತೆ ಈಗ. ನೋಡ್ರಿ, ಇದೆಲ್ಲ ಫುಲ್ ಮಳೆ ಬರ್ತಿದೆ ಅಲ್ಲಿ. ಇಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು, ಬೇಗ ಜೂಟ್ ಆದ್ರೆ ಸರಿ ಹೋಗುತ್ತೆ. ನೋಡಿ ಫುಲ್ ಮಳೆ ಬರ್ತಿದೆ ಅಲ್ಲ ಇಲ್ಲಿ. ಇದು ಮಾತ್ರ ಕ್ರೇಜಿ ಆಗಿ ಬರ್ತಿದೆ ನೋಡ್ರಿ ಇಲ್ಲಿ. ಇದು ಫುಲ್ಲು ಅಲ್ಲಿ ಮುಂದೆ ಫಾಗೆ ಇದೆ ನೋಡ್ರಿ. ಇದೆಲ್ಲ ಮಸ್ತಾಗೈತೆ ಇದೆಲ್ಲ ಪ್ಲೇಸ್ಗಳು. ಇದೆಲ್ಲ ಮುಗೀತು. ತೊಗೊಂಬಂದಿರೆಲ್ಲ ಐಟಮ್ಸ್ ಎಲ್ಲ ಕ್ಲೀನಾಗಿ ಎತ್ತಿ ಎತ್ಕೊಂಡು ಹೋಗ್ತಿದ್ದೀವಿ. ಒಂದು ಪ್ಲಾಸ್ಟಿಕ್ ಬಿಟ್ಟಿಲ್ಲ ಇಲ್ಲಿ. ಯಾರ ತೊಗೊಂಬಂದ್ರು ಪ್ಲಾಸ್ಟಿಕ್ನ ಯಾರು ಬಿಸಾಕಕ್ಕೆ ಹೋಗ್ಬೇಡಿ, ಎಲ್ಲ ಎತ್ಕೊಂಡು ಹೋಗ್ಬಿಡಿ. ನಮ್ಮದು ಬ್ಯಾಗು, ಇದು ವಾಟರ್ can ಒಂದು ಐತೆ ನಮ್ಮದು. ವಾಟರ್ can ಎತ್ಕೊಂಡು ಹೋಗ್ಬಿಡೋದು. ಪ್ಲೇಸ್ ಮಾತ್ರ ಚೆನ್ನಾಗಿದೆ. ಫ್ಯಾಮಿಲಿ ಬಂದ್ರೆ ಚೆನ್ನಾಗಿರುತ್ತೆ. ಊಟ ಗೀಟ ತೊಗೊಂಬಂದು ಊಟ ತಿನ್ಕೊಂಡು ಹೋಗ್ಬೋದು, ಚೆನ್ನಾಗಿದೆ. ಇನ್ನು ಎಷ್ಟು ದೊಡ್ಡ ಜಾಗ ಇದೆ ಇಲ್ಲಿ ಊಟ ಮಾಡ್ಕೊಳ್ಳು ಊಟ ಮಾಡ್ಕೊಂಡು ಹೋಗೋಕೆ. ಸ್ಯಾಟರ್ಡೆ ಸಂಡೇ ಬರ್ಬೋದು ಇಲ್ಲಿ ಪಿಕ್ನಿಕ್ ಥರ. ಫ್ಯಾಮಿಲಿ ಕರ್ಕೊಂಬಂದ್ರೆ ಆರಾಮಾಗಿ ಬಂದು ಊಟ ಮಾಡ್ಕೋಬೋದು. ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು, ನಡೆಯುತ್ತೆ ಇಲ್ಲಿ, ಹಂಗೂ ಇದೆ. ಬಟ್ ಗಾಳಿ ಜಾಸ್ತಿ, ಆ ಬಂಡೆ ಹತ್ರ ಹೋದ್ರೆ ಗಾಳಿ ಕಮ್ಮಿ ಬರುತ್ತೆ. ಗ್ಯಾಸ್ ಎಲ್ಲ ಇಟ್ ಇಟ್ಕೊಂಡು ಆರಾಮಾಗಿ ಅಡುಗೆ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ. ಇದೊಂದು ದೇವಸ್ಥಾನ ಐತೆ ಅಷ್ಟೇ, ಇದು ಬಿಟ್ರೆ ಏನೂ ಇಲ್ಲ ಇಲ್ಲಿ ಮೇಲೆ. ಬೈಕ್ ಬೈಕ್ ಐತಾ ಇಲ್ಲ? ಬೈಕ್ ತರಲೇ ಇಲ್ಲ. ಬರೋ ಸ್ಪೀಡಲ್ಲಿ ಹಂಗೆ ಬಂದ್ಬಿಟ್ಟು ಲಾಕ್ ಮಾಡಿ, ಬೈಕ್ ಲಾಕ್ ಮಾಡಿ ಕೀ ಲಾಕ್ ಮಾಡಿಬಿಟ್ಟು ಹಂಗೆ ಬಂದ್ಬಿಟ್ಟಿನಿ. ನೋಡ್ಬೇಕು ಬೈಕ್ ಐತೆ ಇಲ್ಲ ಗೊತ್ತಿಲ್ಲ, ಇರುತ್ತೆ. ಎಲ್ಲಾರು ತೊಗೊಂಡು ಎತ್ಕೊಂಡು ಹೋಗಲ್ಲ, ಎಲ್ಲ ಒಳ್ಳೆ ಜನ ತಮಿಳ್ನಾಡಲ್ಲಿ. ಇದನ್ನ ಇಳಿದು ನಡ್ಕೊಂಡು ಹೋಗ್ಬೇಕು. ಇರಲ್ಲೇ ಬಂದೆ ಇರೋ ನಾನು. ದೊಡ್ಡ ಬಂಡೆ, ಚಿಕ್ಕ ಚಿಕ್ಕ ಸ್ಟೆಪ್ಸ್ ಇದಾವೆ, ಆರಾಮ ವಯಸ್ಸಾದವ್ರು ಬರ್ಬೋದು, ಏನಿಲ್ಲ ಆ ಥರದ್ದು ಏನಿಲ್ಲ ಜಾಗ. ಫ್ಯಾಮಿಲಿ ಎಲ್ಲ ಬಂದ್ರೆ ಚೆನ್ನಾಗಿರುತ್ತೆ ನೋಡ್ರಿ ಜಾಗ ಇದು. ಬಂದು ಊಟ ಗೀಟ ಮಾಡ್ಕೊಂಡು ಹೋಗ್ಬೋದು ಸ್ಯಾಟರ್ಡೆ ಸಂಡೇ. ಅಷ್ಟೊಂದೇನು ದೂರ ಏನಿಲ್ಲ. ಐತಾ ಗಾಡಿ? ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರೂ ಬರ್ಬೋದು ಆರಾಮಾಗಿ. ಎಲ್ಲ ಮಾಡುವ ಒಂದು ಸಿಕ್ಸ್ಟೀನ್ ಕಿಲೋಮೀಟರ್ ಐತೆ ಅದು. ನೆನ್ನೆ ಮಳೆ ಬಂದಿರೋದಕ್ಕೆ ಫಾಲ್ಸ್ ಬಂದಿರೋದು ನೀರೆಲ್ಲ ಇರುತ್ತೆ ಈಗ. ಅದೊಂದು ನೋಡ್ಕೊಂಡು ಮತ್ತೆ ಎಲ್ಲೆಲ್ಲಿದೋ ಪ್ಲೇಸ್ಗಳು ನೋಡ್ಕೊಂಡು ಹೋಗ್ಬೇಕಷ್ಟೇ. ಹೆಂಗಿತ್ತು ಪ್ಲೇಸ್?
ಸಖತ್ತಾಗಿತ್ತು ಪ್ಲೇಸ್.
ಹಾಂ,
ಆಮೇಲೆ ಲಾಸ್ಟ್ಗೆ ಟೆನ್ಷನ್ ಕೊಟ್ಬಿಟ್ರಿ ಅಷ್ಟೇ.
ಅಲ್ಲೈತೆ ನೋಡ್ರಿ ಗಾಡಿ,
ಅಲ್ಲೇ ಮರ್ತ್ಬಿಟ್ಟು ಟೆನ್ಷನ್ ಕೊಟ್ರಿ ಇನ್ನೇನು.
ಅಲ್ಲೇ ಐತೆ ಗಾಡಿ. ಯಾರು ತೊಗೊಂಡು ಹೋಗಲ್ಲ ರೀ, ಒಳ್ಳೆ ಜನ ಇರ್ತಾರೆ. ಇಲ್ಲೆಲ್ಲ ವಿಲೇಜ್ ನೋಡ್ರಿ ಇದು. ಅಷ್ಟೊಂದು ದೊಡ್ಡ ಊರಲ್ಲ, ಚಿಕ್ಕ ಊರೇ. ಓಡ್ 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 ಫುಲ್ ಜೋರಾಗಿನೇ ಬರ್ತೈತೆ. ನೆಂದೋಗ ನೆಂದೋಗ್ತೀವಿ ಅನ್ಕೊಂಡಿದೀನಿ. ಓಡು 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 ಓಡು. ಅಲ್ಲೇ ದೇವಸ್ಥಾನ ಹತ್ರ ನಿಂತಿದ್ರೆ ಸರಿ ಹೋಗಿರೋದು ನೋಡ್ರಿ. ಫೈನಲಿ ಮಳೆ ಬಂದು ಮಳೆ ತೋರಿಸ್ಕೊಂಡು ಹೋಗ್ತೀವಿ ನೋಡ್ರಿ. ಸಿಕ್ಕಾಪಟ್ಟೆ ಜೋರು ಮಳೆ ಬಂತು ನೋಡ್ರಿ. ಬಂಡೆ ಎಲ್ಲ ಹೆಂಗೋಯ್ತು, ನೆಂದೋಗೈತೆ. ಅಲ್ಲಿ ಇಳಿಯೋಷ್ಟರಲ್ಲಿ ಫುಲ್ ಮಳೆನೇ ಬಂದ್ಬಿಡ್ತು. ಅರ್ಧ ಅರ್ಧ ಪ್ಯಾಂಟ್ಗಳೆಲ್ಲ ತೋಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಜೋರ ಬಂದ್ಬಿಡ್ತು ಒಂದೇ ಸತಿಗೆ. ಈ ಥರ ಜಾಗಕ್ಕೆ ಬರ್ಬೇಕು. ಮನೇಲಿ ಕೂತ್ಕೊಂಡು ಏನು ಮಾಡ್ತೀರಾ? ಹಾ, ಗಾಡಿಯಲ್ಲಿ ಐತೆ, ಅಲ್ಲಿ ಹಾಕಿ ಅಲ್ಲೇ ಬಿಟ್ಟು ಬಂಗೆ ಬಂದಿದ್ದೀನಿ. ಬರೋ ಸ್ಪೀಡಲ್ಲಿ ಕೀ ಅಲ್ಲೇ ಬಿಟ್ಬಿಟ್ಟು ಹಂಗೆ ಓಡ್ಕೊಂಡು ಹೋಗಿದ್ದೀನಿ. ಅಲ್ಲಿ ಮಾವಿನ ಝೂಮ್ ಹಾಕಲ್ಲಿ, ಮ್ಯಾಂಗೋ ತೋರ್ಸಲ್ಲಿ ನೋಡ್ರಿ. ಮ್ಯಾಂಗೋ ಎಷ್ಟೊಂದು ಇದೆ ಅಲ್ಲಿ. ಫಾಲ್ಸ್ ಎಲ್ಲ ನೀರು ಬರ್ತಿದೆ ಅಂತ ಹೇಳಿದ್ದಾರೆ. ನೋಡೋಣ ಒಂದ್ಸತಿ ಒಂದೊಂದು ರೌಂಡ್ ಹೋಗಿ ಬರೋಣ ಅಲ್ಲಿ.
ಹೋಗೋ ಇದ್ರಲ್ಲಿ ಗಾಡಿ ಕೀ, ಹೆಲ್ಮೆಟ್ ಹೆಲ್ಮೆಟ್ ಪರವಾಗಿಲ್ಲ ಲಾಕ್ ಮಾಡಿದ್ವಿ. ಗಾಡಿ ಕೀನ ಇಲ್ಲೇ ಬಿಟ್ಬಿಟ್ಟು.
ಗಾಡಿ ಕೀ ತೋರಿಸಿಲ್ಲ ನೋಡು, ಆನಲ್ಲಿ ಐತೆ ಗಾಡಿನ ನೋಡ್ರಿ, ಆನಲ್ಲಿ ಐತೆ.
ಶಭಾಷ್.
ಇವಾಗ ಆಫ್ ಮಾಡಿದೆ, ಕೀನೇ ತೆಗ್ದಿಲ್ಲ ಆವಾಗಲೇ. ಇರಲ್ಲ, ಈ ಮಳೆಗಾಲದಲ್ಲೆಲ್ಲ ಸ್ಕ್ರಾಚ್ ಆಗಿ ರಸ್ಟ್ ಬರೋ ಚಾನ್ಸ್ ಇರುತ್ತೆ. ಈ ತರ ಫೋಲ್ಡ್ ಮಾಡಿ ಹಾಕೋದ್ರಿಂದ ಸ್ಕ್ರಾಚಸ್ ಬರಲ್ಲ. ಅಲ್ಲಿ ನೋಡ್ರಿ, ಇದರಲ್ಲಿ ಎಲ್ಲ ವಾರಂಟಿ ಕೊಟ್ಟು ಐದು ವರ್ಷ ರಸ್ಟ್ ಬರಲ್ಲ ಅಂತ ಹೇಳಿದ್ರು, ಬಟ್ ಇವಾಗ ರಸ್ಟ್ ಬರಕ್ ಸ್ಟಾರ್ಟ್ ಆಗೈತೆ ಎಲ್ಲ ನಪ್ಪಿಗೆ ಅಲ್ಲಿಗೆ. ಗಾಡಿ ಸ್ಟಾರ್ಟ್ ಆಗೈತಿಲ್ಲ ಗೊತ್ತಿಲ್ಲ, ಒನ್ ಅವರ್ ಆನಲ್ಲಿ ಇಟ್ಟಿದ್ದೀನಿ ಕೀನ. ಅದು ಇದು ಬೇರೆ ಇಲ್ಲ, ಇದಕ್ಕೆ ಸೆಲ್ಫು ಇಲ್ಲ. ಫಸ್ಟ್ ಆನ್ ಮಾಡ್ತೀನಿ ಗಾಡಿ. ಆನ್ ಆಯ್ತು ಅಂದರೆ ಸರಿ ಹೋಗುತ್ತೆ, ಆನ್ ಆಗಿಲ್ಲ ಅಂದರೆ ಕಷ್ಟ. ಕತೆ ನೋಡ್ರಿ, ಈ ಥರ ಕೀ ಬಿಟ್ಬಿಟ್ರೆ ಈ ಥರ ನೋಡ್ರಿ ಆನ್ ಆಗಲ್ಲ. ತಳ್ಬೇಕೀಗ ಗಾಡಿ, ತಳ್ಬಿಟ್ಟು ಸ್ಟಾರ್ಟ್ ಮಾಡ್ಬೇಕೀಗ. ಇಲ್ಲಿ ತಳ್ಳಕ್ಕೂ ಆಗಲ್ಲ ಅನ್ಸುತ್ತೆ ಅಷ್ಟೊಂದು. ಬಾ ಬಾ ತಿರ್ಗ್ಸ್ ಗಾಡಿ, ತಿರ್ಗ್ಸಿ. ಗಾಡಿ full power full set on ಆಗ್ಬಿಟ್ಟೈತೆ.
ಕೀನ ಮರ್ತ್ಬಿಟ್ಟು ನೋಡ್ರಿ ಇಲ್ಲಿ ಗಾಡಿ ತಳ್ಳೋದು. ಹುಷಾರು. ಆಗಿಲ್ವಾ?
ಫೈನಲ್ ಆನ್ ಆಗ್ಬಿಡ್ತು ಗಾಡಿ. ಫೈನಲ್ ಆನ್ ಮಾಡಿಬಿಡ್ತು ಗಾಡಿ, ಆನ್ ಆಗಿಬಿಡ್ತು. ತಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಇದೇನಾಗುತ್ತೆ, ಕೀ ಆನ್ ಮಾಡಿ ಮಾಡಿಬಿಟ್ಟು ಇದು ಸೆಲ್ಫ್ ಬಂದ್ ಮಾಡಿ ಹೋಗಿದ್ದೀನಿ ಹಂಗೆ. ಇದು ಸ್ವಿಚ್ಚು ಆಫ್ ಮಾಡಿದ್ದೀನಿ, ಬಟ್ ಕೀ ಆಫ್ ಮಾಡಿರಲಿಲ್ಲ, ಡಿಸ್ಪ್ಲೇ ಆನ್ ಆಗಿತ್ತು. ಹಾಗಾಗಿ ಫುಲ್ ಶಟ್ ಆಗಿತ್ತು ಬ್ಯಾಟ್ರಿ. ಆಮೇಲೆ ಗಾಡಿನ ತಳ್ಬಿಟ್ಟೆ, ಸರಿ ಹೋಗ್ಬಿಡ್ತು. ನೋಡ್ರಿ ಆನಲ್ಲಿ ಐತೆ. ಬಟ್ ನೋಡ್ರಿ, ಇದು ತೋರಿಸ್ತೀನಿ ನಿಮಗೆ. ಇಲ್ಲಿ ತೋರ್ಸೋದು ಬ್ಯಾಟ್ರಿ ತೋರ್ಸೋದು ನಿಮಗೆ. ನೋಡಿ ಇಲ್ಲಿ
ನಿನ್ ಬ್ಯಾಗ್ನ ಮುಂದೆ ಇಟ್ಕೊ.
ನೋಡ್ರಿ, ಇಷ್ಟೈತೆ ಬ್ಯಾಟ್ರಿ ಈಗ. ಫೋರ್ಟೀನ್ಗೆ ಬರ್ತೈತೆ. ತರ್ಟೀನ್ ಅವಾಗ ಟ್ವೆಲ್ ಆಗಿತ್ತು, ನಿಮ್ಗೆ ತೋರಿಸಿಲ್ಲ, ನಾವು ವಿಡಿಯೋ ಮಾಡಿ ಎತ್ತಿಲ್ಲ, ಹೋಯ್ತು. ಈ ಥರ ಆಗ್ಬಿಡುತ್ತೆ ನೋಡ್ರಿ ಒಂದೊಂದು ಸತಿ. ಕೀ ಮಾಡ್ತೋದ್ರೆ ತಳ್ಳಿಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ ಗಾಡಿ, ಏನು ಭಯ ಪಡಂತ ಏನಿಲ್ಲ. ಇದುವರೆ ತಳ್ಬೇಕಷ್ಟೇ, ಸೆಕೆಂಡಲ್ಲೇ ಸ್ಟಾರ್ಟ್ ಆಗುತ್ತೆ. ಓಕೆ ನೋಡ್ರಿ ಮ್ಯಾಂಗೋ ಹೆಂಗೈತೆ ಅಲ್ಲಿ ಫುಲ್ಲು. ನೋಡ್ರಿ ಮ್ಯಾಂಗೋ ಹಣ್ಣಾಗಿ ಬಿದ್ದಿಲ್ಲಲ್ಲ ಕೆಳಗೆ. ಮಳೆ ಬಂದು ಹೋಯ್ತ್ರಿ ಇವಾಗ ಜಸ್ಟು. ರೋಡ್ಗಳೆಲ್ಲ ಸ್ವಲ್ಪ ಇದು ಐತೆ, ಸ್ಕಿಡ್ ಆಗೋ ಚಾನ್ಸಸ್ ಐತೆ ಗಾಡಿ. ಫಸ್ಟ್ ಟೈಮ್ ನಾ ನೋಡ್ರಿ ಇಲ್ಲಿ ಒಳಗಡೆ ತಂದ್ಬಿಟ್ಟು ಇವನ್ನ ಸ್ಮೆಲ್ಲು ತೊಗೊಂತಾನೆ ಮಸ್ತಾಗಿ. ಏನು ಥರ ಒಳ್ಳೆ ಸ್ಮೆಲ್ ಐತೆ ಅನ್ನತ್ತೆ ಅದು. ಚಿಂಕು ಹ್ಞೂ ಇಲ್ಲ ಐತೆ ಬ್ಯಾಗು. ನೋಡ್ರಿ ಹೆಂಗೆ ಮಾಡ್ತಾನೆ, ಮೂಗು ನೋಡ್ರಿ ಹೆಂಗೆ ಮಾಡ್ತಾನೆ ಅವನು. ಏಯ್ ಫುಲ್ ಗಾಬರಿಯಿಂದ ನೋಡ್ತಾವನೆ.
ನೀನ್ ಹೋಗ್ಬೇಡ, ಅವ್ನು ಟ್ರೈ ಮಾಡ್ತಾನೆ.
ಮಸ್ತಾಗೈತ್ರಿ ಇದು. ನೋಡಿ ನಾನು ಹೋದ್ರೆ ಅವನು ನನ್ನ ಕಡೆ ನೋಡ್ತಾನೆ ನೋಡ್ರಿ. ಬಟ್ ಚೆನ್ನಾಗೈತೆ, ಚೆನ್ನಾಗಿ ಮೇಂಟೈನ್ ಮಾಡಿ. ಆಲ್ರೆಡಿ ತೆಗೆದು ಕೀಳಿದ್ದಾರೆ, ಅದ್ರ ಒಳಗಡೆ ಇರೋದೆಲ್ಲ ಕಿತ್ಕೊಂಡಿದ್ದಾರೆ ನೋಡ್ಬೋದು ನೀವು. ತೆಗ್ದಾರೆ ನೋಡಿ, ಇದರಲ್ಲಿ ಏನೇ ಫ್ಲವರ್ ಇಲ್ಲ, ಕಡಿಮೆ ಆಗಿದೆ. ಇನ್ನೂ ಫುಲ್ ಇದ್ದರೆ ಫುಲ್ ಆಗಿಬಿಡುತ್ತೆ ಅದು. ಹಾಗೆ ತ ದೊಡ್ಡದಾದಂಗೆ ದೊಡ್ಡದಾದಂಗೆ ತೆಗೆದು ಬಿಡ್ತಾರೆ. ಚಿಂಕು ಇಲ್ಲಿ ಗಾಡಿಯಲ್ಲಿ ಪಾರ್ಕ್ ಮಾಡಿದ್ದೀನಿ. ಅಲ್ಲಿ ಪಾರ್ಕ್ ಮಾಡಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಂಡು ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಹಂಗೆ ಹೋಗ್ತಿದ್ದೀವಿ. ಅಜ್ಜಿ ಬೇರೆ ಕೂತವ್ರೆ ರೆಡಿ ಮಾಡಿಕೊಂಡು. ನೀರಿದೆ ಅಂತ ಸ್ವಲ್ಪ ಇದೆ ಅಂತ ಹೇಳ್ತಿದ್ದಾರೆ ಅವರು, ಗೊತ್ತಿಲ್ಲ ಏನಂತ ಅಂತ. ಕೆಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ನೀರಿದೆ ಇಲ್ಲ ಅಂತ. ಬಟ್ ಬಿಸಿಲು ಬಂತೀಗ ನೋಡುವ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇಳಿಯೋಕ್ಕೆ. ಬನ್ರಿ ಹೋಗೋಣ. ಓ ಮಸ್ತಾಗೈತೆ ಅದು. ಬಟ್ ಬಿಸಿಲು ಬಂತೀಗ, ಬಿಸಿಲೈತೆ. ಚಿಂಕು ಒಬ್ನ ಹಿಂದೆ ಕೂತವನಿ ನನ್ನ ಹಿಂದೆನೆ. ಕೋತಿಗಳಿದ್ದಾವೆ ಅನ್ಕೊಂಡಿದ್ದೆ, ಒಂದು ಕೋತಿನೂ ಇಲ್ಲ. ಯಾಕಂದ್ರೆ ಇವ್ನು ನೋಡಿಬಿಟ್ಟು ಹೆದರ್ಕೊಂಡ್ರೆ ಹ್ಮ್ ಮುರಿಲಿ ಮುರಿಲಿ. ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಬರ್ರಿ. ಹ್ಮ್ ಏನಂತೀರಾ?
ಮನೇಲಿ ವಿಡಿಯೋ ನೋಡ್ಕೊಂಡು ಕೂತ್ರೆ ಏನು ಮಾಡೋಕ್ಕಾಗಲ್ಲ. ಈ ಥರ ಮನೇಲಿ ಆಚೆ ಬಂದರೆ ಐಸ್ ಕ್ರೀಮ್ ತಿನ್ನೋದು, ಈ ಥರ ಕ್ಲೈಮೇಟು, ಈ ಥರದ್ದೆಲ್ಲ ಸಿಗ್ತವೆ. ಮನೇಲಿ ಇದ್ರೆ ಏನು ಸಿಗಲ್ಲ ನೋಡಿ, ಏನಂತೀರಾ? ಬಟ್ ಜನ ಕಮ್ಮಿ. ಸ್ಯಾಟರ್ಡೆ ಸಂಡೇ ಬಂದರೆ ಫುಲ್ ಇರುತ್ತೆ. ನಿನ್ನೆ ಮೊನ್ನೆ ಮಳೆ ಬಿದ್ದದಕ್ಕೆ ಲೈಟಾಗಿದೆ ಅಂತ ಹೇಳ್ತಾರೆ ನೀರು. ನೋಡೋಣ, ಕೆಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಏನಿದೆ ಅಂತ, ತೋರಿಸ್ತೀನಿ ನೋಡಿ. ಬಟ್ ಬರ್ಬೋದು ವೀಕ್ ಡೇಸಲ್ಲೆಲ್ಲ ಆರಾಮಾಗಿ ಬರ್ಬೋದು. ವೀಕೆಂಡ್ಸಲ್ಲಿ ಅಂದರೆ ಬರೋಕ್ಕಾಗಲ್ಲ. ಬಂತಂದ್ರೆ ರೆಸ್ಟ್ ಮಾಡೋಕ್ಕೆ ಈ ಥರ ಜಾಗಗಳಿದಾವೆ. ಇದು ಮಸ್ತಾಗೈತೆ ವ್ಯೂ ಪಾಯಿಂಟು. ಇಲ್ಲಿ ಮಳೆ ಬರ್ತಿರ್ಬೇಕಾದ್ರೆ ಇದೆಲ್ಲ ಏಕಲ್ಲಿ ನೀರು ಕಾಣಿಸುತ್ತೆ. ಬಟ್ ಎಲ್ಲ ಮರ ಬೆಳ್ಕೊಂಡೈತೆ, ಮುಂಚೆ ಇರ್ಲಿಲ್ಲ ಹಂಗೆ. ಬಟ್ ನೀರು ಬಿದ್ದಿರೋದೆಲ್ಲ ಹಿಂಗೆ ಕಾಣಿಸ್ತಿತ್ತು, ತೋರಿಸ್ತೈತಿ ಅಲ್ಲ, ಫುಲ್ ಕಾಣಿಸುತ್ತೆ ಅಲ್ಲಿಂದ. ಅಷ್ಟೊಂದು ಏನಿಲ್ಲ, ಎಲ್ಲ ಫುಲ್ಲು ಗ್ರೀನ್ರಿ ಆಗಿದೆ, ಮರ ಬೆಳ್ಕೊಂಡ್ಬಿಟ್ಟೈತೆ.
ಚೆನ್ನಾಗೈತೆ.
ಹಾ, ಮನೇಲಿ ಕೂತ್ರೆ ಮತ್ತೆ ಹೆಂಗ್ ನೋಡ್ಬೇಕು ಮತ್ತೆ? ಬರೇ ಇಲ್ಲಿ ಮತ್ತೆ ಇದನ್ನ ಮಾಡ್ಕೊಂಡಿರುತ್ತೆ.
Chinku V I P,
hmm
Chinku V I P.
Final ಆಗಿ ಕೆಳಗಡೆ ಬಂದ ನೋಡ್ರಿ. ಫಾಲ್ಸ್ ಅಲ್ಲಿ ನೀರು ಯಾವ ತರ ಇದೆ ಅಂತ ಗೊತ್ತಿಲ್ಲ. ಅಯ್ಯೋ, ಏಯ್ ಇಸ್ಕೊತೈತೆ. ಏಯ್ ಛೈ, ಕೊಡು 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 ಕೊಡಲೇ ಕೊಡು ಕೊಡು, ಕಡಿತೈತೆ. ಹ್ಮ್ ಏಯ್ ಹಮ್ ಬೆಕ್ ತೋರ್ಸ ಓಡ್ಬಿಡ್ತೀಯ ನೋಡು.
ಬೇಡ ರೀ, ತೋರಿಸ್ಬೇಡ, ಆಮೇಲೆ
ಜಸ್ಟ್ ಜಾಸ್ತಿ ಬರ್ತೀವಿ ನೋಡ್ರಿ ನೀರು, ಮಸ್ತಾಗೈತೆ. ನೀರೇ ಇಲ್ಲ. ಅಲ್ಲಿ ಯಾರೋ ಕೂತ ನೋಡ್ರಿ, ಅಲ್ಲಿ ಹೋಗಿ ಸಾಯಕ್ ಹೋಗ್ಯಾನ ಅಲ್ಲಿ. ಇದೇ ಬೇಡ ಅಂತ ಹೇಳೋದು, ಮಕ್ಕಳು ಸಾಯಕ್ಕೆ ಹೋಗ್ತಾರೆ ಅಲ್ಲಿ. ಮನೇಲಿ ಹೇಳಿದ್ರೆ ಬರ್ತಾರೆ, ಇಲ್ಲಿ ಬಂದು ಸಾಯಕ್ಕೆ ಹೋಗ್ಬಿಡ್ತಾರೆ. ನೀರಿಲ್ಲ, ಬಂದಿರೋದು ವೇಸ್ಟ್ ಆಯ್ತು. ಅಂದವಿ ಹಂಗೆ ಬರ್ತಾ ಇದ್ವಿ, ರಿಟರ್ನ್ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋದ್ವಿ ಅಷ್ಟೇ. ನೋಡಿ ಪಾಪ ಮೋರಿ ಹೆಂಗ್ ಹಿಡ್ಕೊಂಡೈತೆ ಅದು ನೋಡಿ. ಇವನೊಬ್ಬ ಏನೇನು ಮಗ ಕಿತ್ಕೊಂಡ ಎಲ್ಲ. ಇವನ್ ಮಗ ತಿಂತಾ ಇದ್ದಾನೇನ ನೋಡ್ರಿ ಇಲ್ಲಿ, ಇನ್ನು ತಿಂತಾ ಇದ್ದಾನೇನ ಐಸ್ ಕ್ರೀಮ್ನ. ಇವೆಲ್ಲ ಯಾಕ ಬೇಕು ನಿಮ್ಗೆಲ್ಲ? ಹಣ್ಣು ತಿನ್ನಕ್ಕಾಗಲ್ಲ? ಹಾ, ಹಣ್ಣು ತಿನ್ನಕ್ಕಾಗಲ್ಲ, ಐಸ್ ಕ್ರೀಮೇ ಬೇಕಾ ನಿಮ್ಗೆ? ನೋಡು,
ಏಯ್ ಹೋಗಲಿ, ನಾನು ಐಸ್ ಕ್ರೀಮ್ ತಿನ್ಕೊಂಡು ಎಷ್ಟ್ ಚೆನ್ನಾಗಿ ತಿಂತಿದ್ಯಾ
ಬಾ ಬಾ ಹೋಗೋಣ ಬಾ. ನೋಡು ಬೆಕ್ ನೋಡಿ ಹೆಂಗೈತೆ, ನೋಡ್ಕೊಂಡೆ ಬಿಡ್ಲಾ? ಹಾ
ಕೊಡಿಲ್, ನಾನು ವಿಡಿಯೋ ಮಾಡ್ತೀನಿ, ತೋರ್ಸು ನೀನು ಅವನಿಗೆ.
ನೋಡು, ಬಿಟ್ರೆ ಮಗನೇ ಬಚ್ಚೆ ಬಿಡ್ತಾ ನಿಮ್ಗೆ ಈಗ ಬಿಡ್ಲಾ? ನೋಡು ನೋಡು
ಎಲ್ಲ ಒಳಗಡೆ ಹೊತ್ಕೊಂತಾನೆ ನೋಡಲ್ಲಿ ಐಸ್ ಕ್ರೀಮು.
ಮ್ಯಾಲ್ ಫುಲ್ ಕೂತ್ಬಿಟ್ಟವಲ್ಲಿ ಮ್ಯಾಲ್. ನಿನ್ನೆ ಮೊನ್ನೆ ನೀರು ಮಳೆ ಬಂದಿದ್ದಕ್ಕೆ ನೀರು ಇದೆ ಅಂತ ಅನ್ಕೊಂಡು ಬಂದೆ, ನೀರಿಲ್ಲ, ವೇಸ್ಟ್ ಆಯ್ತು ಬಂದಿದ್ದು. ಇಲ್ಲಿ ನೋಡಿ ಸರ್ಕಸ್ ಮಾಡ್ತಾನೆ ಇಲ್ಲಿ ಮೇಲೆ ಹೋಗಿ ವೈರ್ ಮೇಲಿಂದ. ಹುಷಾರು, ತಲೆ ಮೇಲೆ ಬಿಟ್ಬಿಡಿಯಾ ಮಂಗಣ್ಣ, ನಿನ್ಗೆ ಯಾಕೆ ಬೇಕದು ಅಂತಾನೆ ಆಮೇಲೆ.
ಹ್ಮ್
ಅಂತವೇ ಬರ್ಬೇಕಾದ್ರೆ ಹಂಗೆ ಹೋಗ್ಬೇಕಿತ್ತು, ನೋಡ್ಕೊಂಡು ಬಂದ್ವಿ ಅಷ್ಟೇ. Parking charge ten to twenty rupees waste ಆಯಿತು ಅಷ್ಟೇ. ನೀರಿಲ್ಲ. ಕೆಳಗಡೆ ಹೋಗಿ ಹೋಗೋದೇನು ಹೋದ್ವಿ, ಹತ್ತೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ತುಂಬ ಸ್ಟೆಪ್ಸ್ ಇದಾವೆ. ಈ ನನ್ನ ಮಗನಿಗೆ ಹೊತ್ಕೊಂಡು ಹೋಗ್ಬೇಕು, ಆರು ಕೆ ಜಿ ಇದ್ದಾನೆ. ಎತ್ಕೊಂಡು ಹೋಗೋಷ್ಟರಲ್ಲಿ
ಬ್ಯಾಗ್ ಒಂದ್ ಕೆಜಿ.
ಯಪ್ಪ ಸ್ವಾಮಿ.